ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾನು doctor V B Sanath Kumar, ಸಸ್ಯ ರೋಗ ತಜ್ಞರು, ಭತ್ತದ ವಿಭಾಗ, ವಿ ಸಿ ಫಾರಂ, ಮಂಡ್ಯ. ಈಗ ನಾವು ಪ್ರತಿ ವರ್ಷ ಈ ವಿ ಸಿ ಫಾರಂ ವಲಯ ಕೃಷಿ ಸಂಶೋಧನಾ ಕೇಂದ್ರ, ಕಾಲೇಜ್ ಆಫ್ ಅಗ್ರಿಕಲ್ಚರ್ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕರ್ನಾಟಕ ರಾಜ್ಯದ ನಮ್ಮ ಕೃಷಿ ಇಲಾಖೆ ವತಿಯಿಂದ ಹಾಗೂ ಎಲ್ಲ ಇತರೆ ಇಲಾಖೆ ವತಿಯಿಂದ ನಾವು ಕೃಷಿ ಮೇಳವನ್ನು ಆಚರಿಸ್ತಾ ಇರ್ತೇವೆ. ಇಲ್ಲಿ ಪ್ರತಿ ವರ್ಷವೂ ನಾವು ಎಲ್ಲ ತಂತ್ರಜ್ಞಾನಗಳು, ಕೃಷಿಯಲ್ಲಿ ಬರ್ತಕ್ಕಂಥ ಎಲ್ಲ ತಂತ್ರಜ್ಞಾನಗಳನ್ನು ರೈತರಿಗೆ ಪರಿಚಯ ಮಾಡಿಸ್ತೀವಿ. ಈ ಸಾರಿನ ಪರಿಚಯ ಮಾಡ್ತಕ್ಕಂಥ ತಂತ್ರಜ್ಞಾನಗಳು ಭತ್ತದಲ್ಲಿ ಹೊಸದಾಗಿ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳು, ಅಧಿಕ ಇಳುವರಿ ತಳಿಗಳನ್ನು ಪರಿಚಯ ಮಾಡಿಸಲಾಗುತ್ತದೆ.
ನೂರ ನಲವತ್ತಾರು ಕೃತಿ ಏಜೆನ್ಸೀಸ್ ಸ್ಟಾಲ್ ನಂಬರ್ ನೂರ ನಲವತ್ತು.
ನಾಗರಾಜ್ ಅಂತ, ನಮ್ಮದು ಮೊಳೆನಹಳ್ಳಿ, ಶ್ರೀರಂಗ ಅರಕೆರೆ ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮಲ್ಲಿ ಪ್ಯೂರ್ ಕ್ವಾಲಿಟಿ ಬಂಡೂರು ಕುರಿಗಳು ಸಿಗ್ತವೆ. ನಮ್ಮಲ್ಲಿ ಮರಿ ಬೇಕು ಅಂತಂದರೆ ಮರಿಗಳು ಸಿಗ್ತವೆ ಸರ್. ಕಾಣ್ ಆ ಮರಿಗಳು ಸಿಗುತ್ತೆ.
ಮರಿಗಳು ಸಿಗುತ್ತೆ ನಿಮ್ಮಲ್ಲಿ? ಸರ್, ನಿಮ್ಮ contact number, mobile number?
Eight one five two eight one six one five one.
Phone ಮಾಡಿದ್ರೆ ನಿಮಗೆ ಅವ್ರ ಲೊಕೇಶನ್ ಕಳಿಸ್ತೀರಾ? ಅಲ್ಲಿ ಫಾರ್ಮಿಗೆ ಬಂದು ನೋಡ್ಬೋದಲ್ಲ?
ಆ ಲೊಕೇಶನ್ ಕಳ್ಸ್ಕೊಡ್ತೀವಿ, ಸಿಗ್ತದೆ ಸರ್. ನಮ್ಮಲ್ಲಿ ಸ್ಟಾರ್ಟಿಂಗು ಒಂದು ಹನ್ನೆರಡು ಸಾವಿರದಿಂದ ಮರಿ ಸಿಗ್ತವೆ ಸರ್. ಹೌದು ಸರ್.
ಮರಿಗಳು ಸಿಗುತ್ತೆ. ಎಷ್ಟು ದಿನದ ಮರಿ?
ಎರಡು ತಿಂಗಳು ಮರಿ ಸರ್.
ಎರಡು ತಿಂಗಳು ಮರಿ ನೀವು ಸೇಲ್ ಮಾಡ್ತೀರಾ?
ಹಾಂ, ಕ್ವಾಲಿಟಿ ವೈಸ್ ಎರಡು ಟು ಎರಡು ಹನ್ನೆರಡು ಸಾವಿರದಿಂದ ಸ್ಟಾರ್ಟಿಂಗ್.
ಮತ್ತು ದೊಡ್ಡದು ಸಿಗುತ್ತಾ ನಿಮ್ಮಲ್ಲಿ?
ದೊಡ್ಡದು ಸಿಗುತ್ತೆ ಸರ್. ಅದರಲ್ಲೊಂದು ನಲವತ್ತೈದು ಕುರಿ ಐತೆ.
ನಲ್ವತ್ತೈದು ಕುರಿ. ಓಕೆ
ಪ್ಯೂರ್ ಬ್ಲಡ್ ಲೈನ್ಸ್ ಆಗ್ತಾ ಇದೆ. ತಳಿ ಅಭಿವೃದ್ಧಿ ಮಾಡಬೇಕು ಅಂದ್ಬಿಟ್ಟು ನಾನು ಪ್ಯೂರ್ ಬ್ಲಡ್ ಲೈನ್ನ ಕೊಡ್ತಾ ಇದ್ದೀನಿ.
ಓಕೆ ಓಕೆ ನೀವೇ ಪ್ಯೂರ್ ಆಗಿ ಇದನ್ನು ಮಾಡ್ತಾ ಇದ್ದೀರಾ. ಕೆಲವರು ಬಂಡೂರು ಕುರಿ ಅಂದ್ಬಿಟ್ಟು ಬೇರೆ ಯಾವುದಾವುದೋ ಮಾರ್ತಿದ್ದಾರೆ, ಅದಕ್ಕೋಸ್ಕರ.
ಹೌದು ಸರ್, ಹೌದು, ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅದು ಬಿಸ್ನೆಸ್ಗೋಸ್ಕರ, ಪ್ಯೂರ್ ಬ್ಲಡ್ ಲೈನ್ನ ನಾವು ತಳಿ ಉಳ್ಸೋಕ್ಕೋಸ್ಕರ ಮಾಡ್ತಾ ಸಾಕ್ತಾ ಇದ್ದೀವಿ.
ಇದು ಇಷ್ಟೇ ಐಟಲ್ಲ ಬರೋದು?
ಹಾಂ ಸರ್, ಹೈಟ್ ಇಷ್ಟೇ ಉದ್ದ ಬರುತ್ತೆ, ಕೆ ದಪ್ಪ ಬರುತ್ತೆ.
ಉದ್ದ ಬರುತ್ತೆ. ಹಾಂ, ಓಕೆ
ಆ ಹೆಣ್ಣು ಕುರಿಗಳೆಲ್ಲ ಒಂದು ಮೂವತ್ತೈದು ಕೆ ಜಿ ಗಂಟು ಬರ್ತವೆ, ಮೂವತ್ತೈದರಿಂದ ನಲ್ವತ್ತು.
okay sir, okay, thank you sir.
Thank you sir.
ಯಾವುದೇ ವೆಹಿಕಲ್ ಅನ್ನು ನೀವು ನಿಲ್ಲಿಸ್ತಿದ್ರೆ ನಾವು ಮತ್ತೆ ವ್ಯಾಪಾರಿಗೆ ಅಡಚಣೆ ಆಗ್ತಾ ಇದೆ, ಅಡಚಣೆ ಮಾಡ್ತೀವಿ ನಿಮಗೆ. ಯಾವಷ್ಟು ಬೇಗ ನಿಲ್ಸಂತ ತೆರವುಗೊಳಿಸಕ್ಕಾಗಿ, ಯಾಕಂದ್ರೆ ನಿಮ್ಮ ನಿಮ್ಮ ಅಂಗಡಿ ಮುಂದೆ ನಿಂತಿದೆ ಗಾಡಿ.
ಇದು ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ನಾನು ನಾಳೆ ಬಂದು ಡ್ರಾ ಮಾಡಿ ಕಟ್ಕೊಡ್ತೀನಿ.
ಹೌದು, ಅದರಲ್ಲಿ ಭತ್ತದಲ್ಲಿ ನಾವು K M P two twenty ಮತ್ತು K M P two twenty five ಅಂತಕ್ಕಂಥ ಮಧ್ಯಮಾವಧಿ ತಳಿಯನ್ನು ಈಗ ಆಲ್ರೆಡಿ ಅಲ್ಲಿ ಪ್ರಾತ್ಯಕ್ಷಿಕೆ ಮಾಡಲಾಗಿರ್ತದೆ. ಅದೇ ರೀತಿ M S N ninety nine ಅಂತಕ್ಕಂಥ ತಳಿ ಪ್ರಾತ್ಯಕ್ಷಿಕೆ ಆಗಿರ್ತದೆ. ಈಗ ಈ ಭತ್ತದ ತಳಿಗಳಲ್ಲಿ ರೋಗಗಳೇನಾದರೂ ಬರೋದಾದರೆ ಆ ರೋಗ ಕೂಡ ಯಾವ ರೀತಿ ಸಮಗ್ರವಾಗಿ ಹತೋಟಿ ಮಾಡ್ಬೇಕಂತಕ್ಕಂಥದ್ದನ್ನ ನಾವಲ್ಲಿ ಪ್ರಾತ್ಯಕ್ಷಿಕ ರೂಪದಲ್ಲಿ ತೋರಿಸ್ತೀವಿ. ಅದೇ ರೀತಿ ಪದ್ಧತಿಗಳು, ಭತ್ತನ ಯಾವ ರೀತಿ ನಾಟಿ ಮಾಡ್ಬೇಕನ್ನೋದನ್ನ ಪದ್ಧತಿಗಳನ್ನು ನಾವಲ್ಲಿ ತೋರಿಸ್ತಿರ್ತೇವೆ. ಅದರಲ್ಲಿ ಅರೆ ನೀರಾವರಿ ಪದ್ಧತಿ ಇರ್ಬೋದು, ಸಾಲು ಹಾಕಿ ಪದ್ಧತಿ, ಡ್ರಮ್ ಸೀಡರ್ ಮೆಥಡಲ್ಲಿ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ಪದ್ಧತಿಗಳನ್ನೆಲ್ಲವನ್ನು ಪ್ರಾತ್ಯಕ್ಷಿಕ ರೂಪದಲ್ಲಿ ಅಲ್ಲಿ ತೋರಿಸಿರ್ತೇವೆ ನಾವು. ಮತ್ತು ರೈತರು ಬಂದಾಗ ಪ್ರತಿ ವರ್ಷವೂ ನಾವು ಕಳೆದ ಬಾರಿ ಕೃಷಿ ಮೇಳದಲ್ಲಿ ಎಂಬತ್ತು ಸಾವಿರ ರೈತರು ಭಾಗವಹಿಸಿದರು, ರೈತರು, ರೈತ ಮಹಿಳೆಯರು ಮತ್ತು ವಿದ್ಯಾರ್ಥಿಗಳು. ಈ ಸಾರಿ ನಾವು ಅದು ಒಂದು ಲಕ್ಷಕ್ಕೂ ಹೆಚ್ಚಾಗಿ ಬರುವ ಸಾಧ್ಯತೆ ಕಾಣ್ತಾ ಇದೆ ಫಸ್ಟ್ ದಿವಸ ನೋಡ್ತಾ ಇದ್ದಾಗ. ಮತ್ತು ನಾವಲ್ಲಿ ಪ್ರಾತ್ಯಕ್ಷಿಕೆಗಳ ಹತ್ರ ಹೋದಾಗ ಅಲ್ಲಿ ನಾವೀಗ ಟ್ರಾಕ್ಟರ್ ಮುಖಾಂತರ ಯಂತ್ರಚಾಲಿತ ಯಂತ್ರಚಾಲಿತ ಭತ್ತದ ನಾಟಿಯನ್ನು ಎಲ್ಲ ಕಡೆ ತೋರಿಸಿರ್ತೇವೆ. ಸುಮಾರು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಕಡೆ ಭತ್ತ ಬೆಳೀತಿರೋದ್ರಿಂದ ಸುಮಾರು ಐವತ್ತೇಳು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬೆಳೀತಿರೋದ್ರಿಂದ ಆ ರೈತರಿಗೆ ಇದು ತುಂಬ ಉಪಯೋಗ ಆಗ್ತದೆ. ಮತ್ತು ಮುಂದೆ ಹಾಗೆ ಬಂದಾಗ ಮುಸುಕಿನ ಜೋಳದ ತಳಿಗಳು, ಹೊಸದಾಗಿ ಬಂದು ಬಿಡುಗಡೆ ಆದಂಥ ಮುಸುಕಿನ ಜೋಳದ ತಳಿಗಳು, ಅವು ಕಟಾವಿಗೆ ಬಂದಾಗಲೂ ಕೂಡ ಹಸಿರು ಕಾಣ್ತಕ್ಕಂಥ ತಳಿಗಳು, ರೋಗ ನಿರೋಧಕತೆ ಇರ್ತಕ್ಕಂಥ ತಳಿಗಳನ್ನಲ್ಲಿ ಪ್ರಾತ್ಯಕ್ಷಿಕೆ ಮಾಡಿ ಸುಮಾರು ಮಳವಳ್ಳಿ ಏರಿಯಾ, ಚನ್ನಪಟ್ಟಣ ಏರಿಯಾದೆಲ್ಲ ರೈತರಿಗೆ ಎಲ್ಲರಿಗೂ ಉಪಯೋಗ ಆಗ್ತದೆ. ಅದು ಎಲ್ಲೆಲ್ಲಿ ಮುಸುಕಿನ ಜೋಳ ಬೆಳೀತಾರ ಆ ರೈತರುಗಳಿಗೆಲ್ಲ ಉಪಯೋಗ ಆಗೋ ರೀತಿ ಇಲ್ಲಿ ಪ್ರದರ್ಶಿಸಲಾಗಿದೆ. ಮತ್ತು ಹಂಗೆ ನಾವು ಮುಂದೆ ಬರ್ತಾ ನಾವು ರಾಗಿಯಲ್ಲಿ ರಾಗಿಯಲ್ಲಿ ಒಳ್ಳೊಳ್ಳೆ ತಳಿಗಳು ಆಲ್ರೆಡಿ ವಿಜ್ಞಾನಿಗಳೆಲ್ಲ ಹೇಳಿರ್ತಾರೆ. ಅದನ್ನು ಅವು ಇಲ್ಲಿ ಹೂವಾಡುವ ಹಂತದಲ್ಲಿ ತುಂಬ ಚೆನ್ನಾಗಿರೋದ್ರಿಂದ ರೈತರು ಯಾವಾಗ ಬೇಕಾದ್ರೂ ಬರ್ಬೋದು. ಇನ್ನೂ ಒಂದು ತಿಂಗಳ ಕಾಲ ಈ ಪ್ರಾತ್ಯಕ್ಷಿಕೆಗಳು ಆ ಹೊಲದಲ್ಲಿ ಇರ್ತದೆ, I block ಅಂತ ನಮ್ಮ ವಿ ಸಿ ಫಾರ್ಮಲ್ಲಿ ಇರ್ತದೆ. ರೈತರು ಯಾವಾಗ ಬೇಕಾದ್ರೂ ಬಂದು ಅವನ್ನ ನೋಡ್ಕೊಂಡು ಹೋಗೋದಾಗ್ತದೆ. ಮತ್ತು ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕಾದಾಗ ಆ ಆ ವಿಜ್ಞಾನಿಗಳನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾಹಿತಿಯನ್ನು ಪಡೆಯಬೋದಾಗ್ತದೆ. ಮತ್ತು ಇನ್ನು ಮುಂದೆ ಹಂಗೆ ಬರ್ತಾ ಇರುವಾಗ ನಮ್ಮ ಕೃಷಿ ಮೇಳದ ಆಕರ್ಷಣೆಗಳಲ್ಲಿ ಈ ತರಕಾರಿ ಬೆಳೆಗಳು ತರಕಾರಿ ಬೆಳೆಗಳು ಅಲಸಂದೆ, ಅವು ಅಲಸಂದೆ, ಹುಲ್ಲಿನ ಬೆಳೆಗಳು, ಮೇವಿನ ಬೆಳೆಗಳು, ಇವನ್ನೆಲ್ಲನೂ ಸುಮಾರು ಎಕರೆಗಟ್ಟಲೆ ನಾವು ಇಲ್ಲಿ ಪ್ರಾತ್ಯಕ್ಷಿಕೆ ರೂಪದಲ್ಲಿ ತೋರಿಸ್ತಾ ಇದ್ದೇವೆ. ಅದರಲ್ಲಿ ಸುಮಾರು ಅರವತ್ತೈದು ವಿವಿಧ ಹುಲ್ಲು ಜಾತಿಗಳು. ಈಗ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಸು ಸಾಕಾಣಿಕೆ ಇರ್ತಕ್ಕಂಥ ರೈತ ಬಾಂಧವರುಗಳಿಗೆ ಈ ಹುಲ್ಲು ಹುಲ್ಲಿನ ತಳಿಗಳು ಅರವತ್ತ್ಮೂರು ವಿವಿಧ ಹುಲ್ಲಿನ ತಳಿಗಳು ಅವರಿಗೆ ಉಪಯೋಗಕರ ಆಗ್ತದೆ. ಅದು ಕೂಡ ಯಾವಾಗಲೂ ವರ್ಷದ ವರ್ಷವಿಡೀ ಇರೋದ್ರಿಂದ ರೈತ ಬಾಂಧವರು ಭತ್ತದ ಪ್ರಾಂಗಣ ಅಥವಾ ಭತ್ತದ ಸ್ಟಾಲ್ ಅಂತೀವಿ, ಅದರಲ್ಲಿ ತುಂಬ ಚೆನ್ನಾಗಿ ಎಲ್ಲ ತಳಿಗಳನ್ನು ಕೂಡ ಇಲ್ಲಿ ತೋರಿಸಿರ್ತಾರೆ, ಫೀಲ್ಡಲ್ಲಿರ್ತಕ್ಕಂಥವನ್ನ ಮತ್ತು ಇಲ್ಲಿ ತೋರಿಸಿರ್ತಾರೆ. ಅದೇ ರೀತಿ ಮುಸ್ಕಿನ ಜೋಳದ್ದು ತುಂಬ ಚೆನ್ನಾಗಿ ಬಂದಿರ್ತದೆ, ರಾಗಿ ಸ್ಟಾಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ ರೀತಿ ಸುಮಾರು ಸ್ಟಾಲ್ಗಳು ನಾವು ಒಂದು ಇಪ್ಪತ್ತೈದು ಸ್ಟಾಲ್ಗಳು ರೈತರುಗಳಿಗೆ ಉಪಯೋಗ ಅಂತವು. ಮತ್ತು ಕೀಟನಾಶಕಗಳು ಮತ್ತು ಒಳ್ಳೆಯ ಹೈಬ್ರಿಡ್ ಬೀಜಗಳು ಕೂಡ ನಮಗೆ ಇಲ್ಲಿ ಸ್ಟಾಲಲ್ಲಿ ಇಟ್ಟಿರ್ತಾರೆ, ಈ ಕೃಷಿ ಪ್ರದರ್ಶನದಲ್ಲಿ ಇಟ್ಟಿರ್ತಾರೆ. ಅದೇ ರೀತಿ ಸಸಿ ಮಡಿಗಳು ತಯಾರಿಕೆ ವಿಧಾನ, ಮತ್ತು ಇನ್ನೊಂದು ಆಕರ್ಷಣೆ ಏನಪ್ಪ ಅಂದರೆ, ಈಗ ಮುಂದಿನ ದಿನಗಳಲ್ಲಿ ಭತ್ತವನ್ನು ಬೆಳೆಯೋದಕ್ಕೆ, ಯಾಂತ್ರೀಕರಣಕ್ಕಾಗಿ ಭತ್ತ ಬೆಳೆಯೋಕ್ಕಾಗಿ ಈಗ ಕಾಂಟ್ರಾಕ್ಟ್ ಫಾರ್ಮಿಂಗ್ ಅಂತ ಬಂದಿರ್ತದೆ. ಈಗ ನಾವೇ ಮ ಈ ಮಂಡ್ಯ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು ಸಾವಿರಾರು ಎಕರೆ ಪ್ರದೇಶಕ್ಕೆ ಭತ್ತವನ್ನು ಒಂದು ಅದೊಂದು ಸಂಸ್ಥೆ ಉಟ್ಕೊಂಡಿದೆ. ಆ ಸಂಸ್ಥೆಯಲ್ಲಿ ಭತ್ತವನ್ನು ಅವರೇ ಸಸಿ ಮಡಿ ಮಾಡಿ ಅವರೇ ನಿಮ್ಮ ಹೊಲಕ್ಕೆ ಬಂದು ನಾಟಿ ಮಾಡಿಕೊಡ್ತಾರೆ. ಆಮೇಲೆ ಅದಕ್ಕೆ ಬಂದಂಥ ರೋಗಗಳು ಕೂಡ ಡ್ರೋನ್ ಮುಖಾಂತರ ಅವರೇ ಹತೋಟಿ ಮಾಡ್ತಾರೆ. ಅದರ ಮಾಹಿತಿಗೆ ಸನತ್ ಕುಮಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅದೇ ರೀತಿ ಈ ಅದು ಈಗ ಈ ಕೃಷಿ ಮೇಳದಲ್ಲಿ ಈಗ ಕಂಡು ಬರ್ತಾ ಇದೆ. ರೈತರನ್ನು ಆ ನಾಟಿ ಯಂತ್ರಗಳನ್ನು ಪ್ರದರ್ಶನ ಮಾಡಿರ್ತಾರೆ, ಪ್ರದರ್ಶಿಸ್ತಾರೆ. ಯಾವ ರೀತಿ ಒಟ್ಲು ನಾಟಿ ಯಂತ್ರಕ್ಕೆ ಬೇಕಾದಂಥ ಸಡಿ ಸಸಿ ಮಡಿ ಯಾವ ರೀತಿ ತಯಾರು ಮಾಡ್ಬೇಕು ಅನ್ನೋದು ಕೂಡ ಇಲ್ಲಿ ಪ್ರದರ್ಶಿಸಲಾಗಿರ್ತದೆ. ಅದಕ್ಕಾಗಿ ರೈತ ಬಾಂಧವರು ಬಂದು ಇನ್ನೂ ಒಳ್ಳೊಳ್ಳೆ ನಾಟಿ ಹಸು ಹಸು ಆಗಿರ್ಬೋದು, ದನಗಳು, ಒಳ್ಳೆ ಹೋರಿಗಳೆಲ್ಲ ಇಲ್ಲಿ ಪ್ರದರ್ಶಿಸಲಾಗಿರ್ತದೆ. ಸೊ ಒಟ್ಟಾರೆ ಬ ಯಾವುದೇ ಪ್ರದೇಶದಿಂದ ನಮ್ಮ ಕರ್ನಾಟಕದ.
ಡಾಕ್ಟರ್ ಗಿರೀಶ್ ಅಂತ ಅಂದ್ಬಿಟ್ಟು ಜೈವಿಕ ಇಂಧನ ಉದ್ಯಾನ ಮಡೆನೂರು ಹಾಸನ. ಸೊ ಈ ಒಂದು ಜೈವಿಕ ಇಂಧನ ಉದ್ಯಾನನ ಎರಡು ಸಾವಿರದ ಆರರಿಂದ ಶುರುವಾಯಿತು ಹಾಸನದಲ್ಲಿ. ಸೊ ಇದು ಈ ಕಾರಣ ಶುರುವಾಗೋದ ಕಾರಣ ಅಂತಂದರೆ ಏನು ಬರಿದಾಗ್ತಾ ಇರುವಂಥ ಸಂಪನ್ಮೂಲವಾಗಿರುವಂಥ ಬ ಪೆಟ್ರೋಲ್ ಮತ್ತು ಡೀಸೆಲ್ ಇವುಗಳನ್ನ ಯಾವ ರೀತಿ ಪ ಪರ್ಯಾಯ ಇಂಧನಗಳನ್ನ ಅದಕ್ಕೆ ಹುಡುಕೋದ್ರಲ್ಲಿ ಸೌರಶಕ್ತಿ ಮತ್ತು ಗಾಳಿ ಶಕ್ತಿ ಬೇರೆ ಬೇರೆ ಮೂಲಗಳು ಸರಿಯಾಗಿ ಹೊಂದಲೇ ವಿಷಯದಿಂದ ಈ ಒಂದು ಜ ಜೈವಿಕ ಇಂಧನ, ಎಣ್ಣೆ ಮೂಲದ ಇಂಧನ ಜೈವಿಕ ಇಂಧನವಾಗಿರುತ್ತೆ. ಅಂದರೆ ತೈಲ ಮೂಲ ಅಂದರೆ ನೀರಿನ ಆಕಾರದಲ್ಲಿರ್ತದೆ. ಸೊ ಸ್ಟೋರ್ ಮಾಡೋದಕ್ಕೂ ಈಸಿ, ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕೂ ಈಸಿ. ಅದೇ ಸೌರಶಕ್ತಿ ಮತ್ತು ವಿದ್ಯುತ್ ಶಕ್ತಿ ಅವೆಲ್ಲ ಸ್ಟೋರ್ ಮಾಡೋಕ್ಕಾಗಲ್ಲ ಮತ್ತು ಟ್ರಾನ್ಸ್ಪೋರ್ಟ್ ಮಾಡೋದು ಕಷ್ಟ ಇದೆ. ಹಾಗಾಗಿ ಈ ಒಂದು ಜೈವಿಕ ಇಂಧನ ಪ್ರಾಮುಖ್ಯತೆ ಪಡೆದಿರುತ್ತೆ. ಇದರಲ್ಲಿ ಹೊಂಗೆ, ಬೇವು, ಹಿಪ್ಪೆ, ಸಿಮರುಬ ಈ ಥರ ಸಸ್ಯಜನ್ಯ ತೈಲಗಳು ತೈಲಗಳು ಕೊಡುವಂಥ ಇದಿರ್ತವೆ. ಸೊ ಅವುಗಳಿಂದ ನಾವು ಏನು ಮಾಡ್ತೀವಿ, ಟ್ರಾನ್ಸ್ಎಸ್ಟ್ರಿಫಿಕೇಷನ್ ಅನ್ನೋ ಒಂದು ಇದರಲ್ಲಿ ಬಯೋಡೀಸೆಲ್ ತಯಾರು ಮಾಡ್ತೀವಿ.
ಆಯಿಲ್
ಜೊತೆಗೆ ಇದು ಗ್ಲಿಸರಿನ್ ಉಪ ಉತ್ಪನ್ನ ಆಗಿ ಬರ್ತದೆ. ಸೊ ಗ್ಲಿಸರಿನನ್ನು ಸಪ್ರೇಟ್ ಮಾಡಿ ಈ ಒಂದು ಬಯೋಡೀಸೆಲ್ ಏನಿದೆ ಅದನ್ನು ಡೈರೆಕ್ಟಾಗಿ ವಾಹನಗಳಿಗೆ ಹಾಕ್ಬೋದು. ವಾಹನಗಳಾಗಿ ವಾಹನಗಳನ್ನ ಓಡಿಸೋದಕ್ಕೆ ಅವಕಾಶ ಇರ್ತದೆ.
ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ವಲಯ ಕೃಷಿ ಸಂಶೋಧನಾ ಕೇಂದ್ರ, ಕೃಷಿ ಮಹಾವಿದ್ಯಾಲಯ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ವಿ ಸಿ ಫಾರಂ ಮಂಡ್ಯ ಸಹಯೋಗದೊಂದಿಗೆ ಕರ್ನಾಟಕ ರಾಜ್ಯ ಕೃಷಿ, ತೋಟಗಾರಿಕೆ, ರೇಷ್ಮೆ, ಅರಣ್ಯ, ಪಶುಸಂಗೋಪನೆ, ಮೀನುಗಾರಿಕೆ ಇಲಾಖೆಗಳು ಮೀನುಗಾರಿಕೆ ಇಲಾಖೆಗಳು ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ ಮತ್ತು ತುಮಕೂರು ಜಿಲ್ಲೆ ಹಾಗೂ ಕಾವೇರಿ ಅಲ್ಪಸಂಖ್ಯಾತ ಅಭಿವೃದ್ಧಿ ಪ್ರಾಧಿಕಾರ ಮೈಸೂರು.
ನಮ್ಮಲ್ಲಿ ಲಭ್ಯತೆ ಕಮ್ಮಿ ಇರೋದ್ರಿಂದ ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟಷ್ಟು ಇದರ ಡೀಸೆಲ್ ಜೊತೆ ಮಿಕ್ಸ್ ಮಾಡಿ ನಾವು ಅದನ್ನು ಉಪಯೋಗಿಸೋದ್ರಿಂದ. ಸೊ ಇದರಲ್ಲಿ ನಾವು ಕೃಷಿ ವಿಶ್ವವಿದ್ಯಾಲಯ ಆಗಿರೋದ್ರಿಂದ ನಾವು ಸಸ್ಯಜನ್ಯಗೆ ಹೆಚ್ಚಿಗೆ ಕೊಟ್ಟಿದ್ದೀವಿ. ಸೊ ಪ್ರಾಣಿಜನ್ಯನೂ ಇದೆ, ಕೊಬ್ಬಿನಂಶ ಮತ್ತು ಹಂದಿ ಬ ಇದಿರುತ್ತಲ್ಲ ಅದರಲ್ಲೆಲ್ಲ ಇದನ್ನು ತಯಾರು ಮಾಡ್ಬೋದು. ಮತ್ತು ಇದರಿಂದನೂ ಬರ್ತದೆ, ಸೂಕ್ಷ್ಮಾಣು ಜೀವಿಗಳಿಂದನೂ ಈಗ ಅಣಬೆ ಇದೆಲ್ಲ ಬರ್ತದೆ. ಸೊ ಆಲ್ಗೆ ಅಂತ ಹೇಳ್ತೀವಿ, ಅದರಿಂದನೂ ಸಹ ನಾವು ಜೈವಿಕ ಇಂಧನ ತಯಾರು ಮಾಡ್ಬೋದು.
ಸೊ ಈ ಒಂದು ಸಹಯೋಗದೊಂದಿಗೆ ಕೃಷಿ ಮೇಳ ವಸ್ತು ಪ್ರದರ್ಶನ, ಕೃಷಿ ಮೇಳ, ಕೃಷಿ ವಸ್ತು ಪ್ರದರ್ಶನ
ಬಟ್ ನಮ್ಮ ವಿಶ್ವವಿದ್ಯಾನಿಲಯ ಕೃಷಿಗೆ ಸಂಬಂಧಪಟ್ಟಾಗ ಹೆಚ್ಚು ಒತ್ತು ನಾವು ಈ ಒಂದು ಇದಕ್ಕೆ ಕೊಟ್ಟು ರೈತರಿಗೆ ಅನುಕೂಲ ಆಗೋ
ಜೈ
ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರ ಅಡಿಯಲ್ಲಿ ಈ ಒಂದು ಕೃಷಿ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ರೀತಿಲಿ ಸಸಿಗಳನ್ನು ಸಹ ರೈತರಿಗೆ ಫ್ರೀಯಾಗಿ ಹಾಸನ ಜಿಲ್ಲೆಗೆ ಪ್ರಾಯೋಗಿಕವಾಗಿ ಕೊಡ್ತಾ ಇದ್ದೀವಿ. ಸೊ ಅದನ್ನು ಅವರು ಜ ಬಂಜರು ಭೂಮಿ ಮತ್ತು ಏನೇನು ವೇಸ್ಟ್ ಲ್ಯಾಂಡ್ ಅಂತ ಹೇಳ್ತಾರೆ ಅಂಥ ಕಡೆ, ಮತ್ತು ಕಮ್ಯುನಿಟಿ ಲ್ಯಾಂಡ್ಸ್, ಸ್ಕೂಲು ಕಾಲೇಜುಗಳಲ್ಲಿ ಆವರಣಗಳಿರ್ತವೆ, ಅಲ್ಲೂ ಸಹ
ಈಗಾಗಲೇ ಗಣ್ಯ ವ್ಯಕ್ತಿಗಳು ಹಾಗೂ ಈ ವೇದಿಕೆಗೆ ಬರ್ತಕ್ಕಂಥ ಅತಿಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಬೆಳೆಸಿ.
ಇದನ್ನು ಹಾಕಿ ಬದುಗಳಲ್ಲಿ ಹಾಕೋದಕ್ಕಷ್ಟೇ ಇದಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ.
ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಕವಿಗಳ ಉದ್ಘಾಟನೆ ನಂತರ ವೇದಿಕೆ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
Thank you sir.
ಸೊ ಇಲ್ಲಿ ಇರ್ತಕ್ಕಂಥ.
ಎಲ್ಲ ರೈತ ಬಾಂಧವರು ಹಾಗೂ ಪ್ರೇಕ್ಷಕರಿಗೆ ಒಂದು ಮನವಿ, ದಯವಿಟ್ಟು ವೇದಿಕೆ.
ಅಲ್ಲಿ ಬಂದು ಅಂತ ತಿಳ್ಕೊಬೋದು. ಮತ್ತು ಇನ್ನು ಮುಂದೆ ಬಂದಾಗ ಯಂತ್ರೋಪಕರಣ ವಿಭಾಗ ಕೂಡ ಇಲ್ಲಿರ್ತದೆ. ಯಂತ್ರೋಪಕರಣ ವಿಭಾಗದಲ್ಲಿ ಅದು ಆಲ್ ಇಂಡಿಯಾ ಕೋಆರ್ಡಿನೇಟೆಡ್ ಪ್ರಾಜೆಕ್ಟ್ ಯಂತ್ರೋಪಕರಣಗಳಂತಲೇ ಇದೆ. ಅದು ಅಲ್ಲಿ ಯಾವಾಗಲೂ ಯಂತ್ರೋಪಕರಣನ ಬಳಕೆ ಮಾಡಿಬಿಟ್ಟು ಕೃಷಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಸದಾ ಸಿಗ್ತಾ ಇರ್ತದೆ. ಸೊ ಈ ವರ್ಷದ ಇದರಲ್ಲಿ ನೀರಾವರಿ, ಈಗ ನಾವು ಕಡಿಮೆ ನೀರಾವರಿ ಬಳಸಿ ಅಥವಾ ವಿವಿಧ ನೀರಾವರಿ ಪದ್ಧತಿಗಳನ್ನು ಬಳಸಿ ತರಕಾರಿ ಆಗ್ಬೋದು, ಹೂವು ಆಗ್ಬೋದು, ಅಥವಾ ಏಕದಳ ಧಾನ್ಯ, ದ್ವಿದಳ ಧಾನ್ಯಗಳು ಯಾವ ರೀತಿ ಬೆಳೆಯೋದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ತುಂಬ ಚೆನ್ನಾಗಿ ಪ್ರದರ್ಶಿಸಲಾಗಿದೆ. ಹಾಗೆ ಮತ್ತೆ ಮುಂದೆ ಬಂದಾಗ ಎಲ್ಲ ವಿಜ್ಞಾನಿಗಳು ಒಂದೇ ಜಾಗದಲ್ಲಿ ಸಿಗ್ತಾರೆ. ಈ ವಿ ಸಿ ಫಾರಮ್ಮಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಒಂದೇ ಕಡೆ ಇರ್ತದೆ, ಕಾಲೇಜುಗಳು ಒಂದೇ ಕಡೆ ಇರ್ತದೆ, ಮತ್ತು ವಲಯ ಸಂಶೋಧನಾ ಕೇಂದ್ರ, ಕೃಷಿ ಸಂಶೋಧನಾ ಕೇಂದ್ರಗಳು ಒಂದೇ ಕಡೆ ಇರೋದ್ರಿಂದ ವಿದ್ಯಾರ್ಥಿಗಳಿಗೂ, ರೈತರುಗಳಿಗೂ, ರೈತ ಮಹಿಳೆಯರಿಗೂ ಎಲ್ಲರಿಗೂ ಬೇಕಾದಂಥ ಮಾಹಿತಿ ಹೆಚ್ಚಾಗಿ ಸಿಗ್ತದೆ. ಅದಕ್ಕಾಗಿ ನಮಗೆ ರೈತ ಬಾಂಧವರು, ರೈತ ಮಹಿಳೆಯರು ಹೆಚ್ಚಾಗಿ ಈ ಜಾಗಕ್ಕೆ ಬಂದು ಹೆಚ್ಚು ಹೆಚ್ಚು ಕೃಷಿ ಮಾಹಿತಿ ತಗೊಂಡು ಹೋಗ್ತಾರೆ. ಇನ್ನು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಮಗ್ರ ಕೃಷಿ ಪದ್ಧತಿ ತಾಕು, ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್, ಸಮಗ್ರ ಕೃಷಿ ಪದ್ಧತಿ ತಾಕು ತುಂಬ ಚೆನ್ನಾಗಿ ಮೂಡಿ ಬಂದಿರ್ತದೆ. ಎರಡು ಎಕರೆ ಪ್ರದೇಶದಲ್ಲಿ ನೀರಾವರಿ ಬೆಳೆ ಆಧಾರಿತ, ಭತ್ತ ಆಧಾರಿತ ಸಮಗ್ರ ಕೃಷಿ ಪದ್ಧತಿಯನ್ನು ಮಾಡಿ ತೋರಿಸಿಸಲಾಗ್ತದೆ. ಅಲ್ಲಿ ನೀವು ನೋಡ್ಬೋದು, ಅರ್ಧ ಎಕರೆಯಲ್ಲಿ ರೇಷ್ಮೆ ಇರ್ತದೆ, ಸುಮಾರು ಮ್ಯಾಂಗೋ ಮಾವು ಒಂದು ಸು ಇಪ್ಪತ್ತು ಗಿಡ ಇರ್ತದೆ, ಮತ್ತು ತೋಟಗಾರಿಕೆ ಗಿಡಗಳೆಲ್ಲ ಕಾಣ್ತದೆ, ಮತ್ತು ಕುರಿ ಕೋಳಿ ಕೂಡ ಅವರು ಅಲ್ಲಿ ಇಟ್ಟಿರ್ತಾರೆ. ಅದೇ ರೀತಿ ಬಾಳೆ ಇರ್ತದೆ, ಮತ್ತು ತಗ್ಗಿನ ಪ್ರದೇಶದಲ್ಲಿ ಭತ್ತ ಇರ್ತದೆ. ಇದು ಸದಾ ಕಾಣ್ತಾ ಇರ್ತದೆ. ರೈತರು ಯಾವಾಗ ಬಂದರೂ ಆ ಪದ್ಧತಿಯನ್ನು ನೋಡ್ಬೋದು, ಮತ್ತು ಅದರಿಂದ ಬರ್ತಕ್ಕಂಥ ಲಾಭ ನಷ್ಟಗಳನ್ನು ಅಲ್ಲಿ ತಿಳ್ಕೊಬೋದಾಗಿರ್ತದೆ. ಇನ್ನು ಕೃಷಿ ಮೇಳದ ಮಳಿಗೆಗಳು ಸುಮಾರು ನಾವು ಇನ್ನೂರು ಕೃಷಿ ಮೇಳದ ಮಳಿಗೆಗಳಿರ್ತದೆ ಈ ವರ್ಷ. ಆ ಮಳಿಗೆಗಳಲ್ಲಿ ಎಲ್ಲ ರೀತಿ ಈಗ ಇಲಾಖೆ ವತಿಯಿಂದ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಮಂಡ್ಯ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಬೆಳೆಗಳು ಮತ್ತು ಮಂಡ್ಯ ಜಿಲ್ಲೆಯ ಪದ್ಧತಿಗಳು, ಕೃಷಿ ಪದ್ಧತಿಗಳು ಮತ್ತು ಕೃಷಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ತಂತ್ರಜ್ಞಾನಗಳನ್ನು ಕೃಷಿ ಇಲಾಖೆ ತುಂಬ ಚೆನ್ನಾಗಿ ಮೂಡಿ ಬಂದಿರ್ತದೆ, ಮೂಡಿಸಿರ್ತದೆ. ಅದೇ ರೀತಿ ಭತ್ತದ ತಾಕಿಗೆ ಬಂದಾಗ ನಾವು ಭತ್ತ.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಹಾಂ, ನಮ್ಮ ಹೆಸರು ಡಾಕ್ಟರ್ ವಿಜಯ್ ಕುಮಾರ್ ಅಂದ್ಬಿಟ್ಟು.
Sir G K ವಿಗೆ ಬ್ಯಾಂಗ್ಳೂರಿನ.
ಜಿ ಕೆ ವಿ ಕೆಯಲ್ಲಿ ನಾನು ವಿಜ್ಞಾನಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ ಸರ್. ಸರ್, ಜೇನು ಕೃಷಿ ಬಗ್ಗೆ ನಮ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀರಾ ನಮ್ಮ ರೈತರಿಗೆ?
ಜೇನು ಕೃಷಿನ ಈಗ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಒಂದು ಉಪಕಸಬಾಗಿ ನಾವೆಲ್ಲ ತೆಗೆದುಕೊಳ್ಬೋದಾದಂಥ ಒಂದು ಉತ್ತಮವಾದಂಥ ಕೃಷಿ. ನಮ್ಮಲ್ಲಿ ಈಗ ಸಾಕುವಂಥ ಜೇನಿದ್ದಾವೆ, ತುಡುವೆ ಜೇನು ಮತ್ತು ನಸುರು ಜೇನು ಮತ್ತು ಮೆಲಿಫೆರಾ ಜೇನು ಅಂತೇಳಿ. ಈ ಮೂರು ಜೇನು ಇಟ್ಕೊಂಡು ನಾವು ಸಾಕ್ಬೋದು. ಸಾಮಾನ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ನಾವು ತುಡುವೆ ಜೇನು ಸಾಕಾಣಿಕೆಗೆ ಜಾಸ್ತಿ ಒತ್ತು ಕೊಡ್ತೀವಿ. ಸೊ ಈ ಜೇನಲ್ಲಿ ನಾವು ಪೆಟ್ಟಿಗೆ ಇಟ್ಟು ನಾವು ಜೇನು ಸಾಕಾಣಿಕೆ ಮಾಡೋದ್ರಿಂದ ವರ್ಷಕ್ಕೆ ನಾವು ಸರಾಸರಿ ಒಂದು ಎಂಟರಿಂದ ಹತ್ತು ಕೆ ಜಿ ಜೇನುತುಪ್ಪ ತೆಗಿಬೋದು ನಾವು. ಸೊ ಇದರಿಂದ ನಮ್ಮ ಕೃಷಿ ಬೆಳೆಗಳು, ತೋಟಗಾರಿಕೆ ಬೆಳೆಗಳು ಏನಿದಾವೋ ಅವೆಲ್ಲಗಳ ಪರಾಗಸ್ಪರ್ಶ ಜಾಸ್ತಿ ಆಗುತ್ತೆ ಮತ್ತು ಇಳುವರಿ ಜಾಸ್ತಿ ಆಗುತ್ತೆ. ಅದ್ರ ಜೊತೆ ಜೊತೆಗೆ ನಮಗೆ ಜೇನುತುಪ್ಪ ಸಿಗುತ್ತೆ ಮತ್ತು ಬೇರೆ ಬೇರೆ ಉತ್ಪನ್ನಗಳು ಸಿಗ್ತವೆ. ಈ ಮುಖಾಂತರ ನಾವು ರೈತರ ಆದಾಯವನ್ನು ಜಾಸ್ತಿ ಮಾಡೋದಕ್ಕೆ ನಾವು ಜೇನು ಸಾಕಾಣಿಕೆ ಒಂದು ಉತ್ತಮವಾದಂಥ ಕೃಷಿ ಅಂತಲೇ ಹೇಳ್ಬೋದು ನಾವು.
ದ್ವಿಗುಣ. ಸರ್, ಒಂದು ಎಕರೆಯಲ್ಲಿ ಎಷ್ಟು ಪೆಟ್ಟಿಗೆ ಇಡಬೇಕಾಗತ್ತೆ ಸರ್ ರೈತರು?
ನೀವು ಪರಾಗಸ್ಪರ್ಶಕ್ಕೋಸ್ಕರ ನೀವು ಯಾವ್ದಾದ್ರು ಬೆಳೆಗೆ ಇಡಬೇಕಂದ್ರೆ, ಅಂದರೆ ಸಾಮಾನ್ಯವಾಗಿ ಈಗ ಸೂರ್ಯಕಾಂತಿ, ಎಳ್ಳು ಅಥವಾ ದಾಳಿಂಬೆ ಇಂಥವಕ್ಕೆಲ್ಲ ಇಡಬೇಕಂದ್ರೆ ಒಂದು ಎಕರೆ ಕೇವಲ ಪರಾಗಸ್ಪರ್ಶಕ್ಕೋಸ್ಕರ ಮಾತ್ರ ಇಡ್ತೀನಿ ನಾನು ಅನ್ನಂಗಿದ್ರೆ ಒಂದು ಎಕರೆಗೆ ಒಂದು ಮೂರು ನಾಲ್ಕು ಇಡ್ಬೋದು ನಾವು. ಅದೇ ನಾವು
ಕಸುಬನೆ, ಜೇನು ಕಸುಬನೆ ಮಾಡೋಕ್ಕೆ.
ಜೇನು ಕಸುಬಾಗೆ ಮಾಡ್ಬೋದು ಅಂದರೆ ಒಂದು ಜಾಗದಲ್ಲಿ ನಾವು ಒಂದು ಮೂವತ್ತೈದರಿಂದ ನಲ್ವತ್ತರೆಗೂ ನಾವು ಜೇನು ಪೆಟ್ಟಿಗೆನ ಇಟ್ಕೋಬೋದು. ಅದಾದಮೇಲೆ ಒಂದು ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರ್ ದೂರ ಆದಮೇಲೆ ಮತ್ತೊಂದು ನಾವು ಶುರು ಮಾಡ್ಬೋದು.
Okay okay
ಯಾಕಂದರೆ ಜೇನುಹುಳ ಕೆಲಸ ಮಾಡೋದು ಸುಮಾರು ಒಂದು ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ಸುತ್ತಳತೆಯಲ್ಲಿ ಅಷ್ಟು ಹೋಗಿ ಕೆಲಸ ಮಾಡ್ತವೆ. ನೀವು ಒಂದು ಕಡೆ ಒಂದು ಮೂವತ್ತೈದು ನಲ್ವತ್ತು ಇಟ್ಕೊಂಡ್ರೆ ನೀವು ಎಲ್ಲ ಹುಳುಗಳಿಗೆ ಅಲ್ಲಿ ಬೆ ಸಿಗುವಂಥ ಎಲ್ಲ ಸಸ್ಯಗಳು ಸಾಕಾಗ್ತವೆ, ಅದು ಆಹಾರ ಎಲ್ಲ ಸಿಗ್ತವೆ.
okay sir, thank you sir.
Okay.
Hello,
Sir ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ. ನನ್ನ ಹೆಸರು ದಯಾಸಾಗರ್ ಅಂತ.
ಸರ್, ಏನಿದು ನೀವು ಇದನ್ನು ಮಾಡ್ಕೊಂಡು?
ಸರ್, ನಮ್ಮ ಕಂಪ್ನಿ ಹೆಸರು Universal Land Surveys and Soil Testing Lab ಅಂತ. ನಾವು ಸಾಯ್ soil testing and land survey ಎರಡೂ ಮಾಡ್ತೀವಿ. ಲ್ಯಾಂಡ್ ಸರ್ವೆಯಲ್ಲಿ ನಿಮಗೆ ಟೂ ಟೈಪ್ಸ್ ಬರುತ್ತೆ, ಅಗ್ರಿಕಲ್ಚರಲ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಪರ್ಪಸ್ ಬರುತ್ತೆ. ಅಗ್ರಿಕಲ್ಚರ್ ಪರ್ಪಸ್ ಅಂದ್ರೆ ಅಗ್ರಿಕಲ್ಚರಲ್ ಲ್ಯಾಂಡ್ ಪರ್ಪಸ್ ಫಾರ್ಮರ್ಸ್ಗೆ ಹೆಂಗೆ ಉಪಯೋಗ ಆಗುತ್ತೆ ಅಂದರೆ, ಎಕ್ಸಾಂಪಲ್ ಅವ್ರಿಗೆ ಅವರ ಬೌಂಡ್ರಿ ಇರುತ್ತೆ, ಒಂದು ಎಕರ್ ಬೌಂಡ್ರಿ ಇದೆ ಅಂದರೆ, ಎಕ್ಸಾಂಪಲ್ ಹೇಳ್ತಾರೆ, ಒಂದು ಎಕರ್ ಬೌಂಡ್ರಿ ಇದೆ, ಆ ಬೌಂಡ್ರಿಯಲ್ಲಿ ಒಂದು ನಾಲ್ ಹತ್ತು ಪಾಯಿಂಟ್ ಇದೆ ಅಂತ ಅಂತ ಅಂದ್ಕೊಳ್ಳೋಣ. ಅದರಲ್ಲಿ ನಾಲ್ಕು ಪಾಯಿಂಟ್ ಕಾಣಿಸಲ್ಲ, ನಾಲ್ಕು ಪಾ ನಾಲ್ಕಿಂದ ಐದು ಪಾಯಿಂಟು ಅವ್ರಿಗೆ ಗೊತ್ತಿರಲ್ಲ, ಒಂದು ಐದು ಪಾಯಿಂಟ್ ಗೊತ್ತಿರುತ್ತೆ ಒಂದು ಎಕರಲ್ಲಿ. ಆ ಐದು ಪಾಯಿಂಟ್ನ ನಾವೇನು ಮಾಡ್ತೀವಿ, ಈ ಥರ ಡಾಕ್ಯುಮೆಂಟ್ ಅವ್ರ ಹತ್ರ ತೊಗೊಂಡು ಈ ಥರ ಡಿಜಿಟೈಸ್ ಮಾಡ್ತೀವಿ ನಾವು. ಈ ಥರ ಡಿಜಿಟೈಸ್ ಮಾಡಾದ್ಮೇಲೆ ಎಕ್ಸಾಂಪಲ್ ಈ ಪಾಯಿಂಟ್ಸಲ್ಲಿ ಒಂದು ನಾಲ್ಕು ಪಾಯಿಂಟ್ ಗೊತ್ತಿದೆ ಅಂತ ಇಟ್ಕೊಳ್ಳೋಣ.
ಓಕೆ. ಹ್ಞೂ
ಆ ನಾಲ್ಕು ಪಾಯಿಂಟಲ್ಲಿ ನಾವು ತೊಗೊಂಡು ಇನ್ನು ಮಿಕ್ಕಿದ ಪಾಯಿಂಟ್ನ ನಾವು ಸೂಪರ್ ಇಂಪೋಸ್ ಮಾಡಿ ಮಾರ್ಕ್ ಮಾಡ್ಕೊಡ್ತೀವಿ. This is a this is for agriculture land survey. Next ಬಂದು ಟೋಪೋಗ್ರಾಫಿಕಲ್ ಸರ್ವೆ. ಎಕ್ಸಾಂಪಲ್ ಲ್ಯಾಂಡ್ ಗೊತ್ತಿದೆ, ಬೌಂಡ್ರೀಸ್ ಗೊತ್ತಿದೆ, ಬಟ್ ಅದ್ರಲ್ಲಿ ಲ್ಯಾಂಡ್ ಡೆವಲಪ್ಮೆಂಟ್ ಮಾಡಬೇಕು ಆ್ಯಂಡ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಬೇಕು, ಇಲ್ಲ ಲ್ಯಾಂಡ್ ಲೇಔಟ್ ಮಾಡಬೇಕು, ಆ ಥರದಕ್ಕೆ ನಾವು ಟೋಟಲ್ ಸ್ಟೇಷನ್ ಸರ್ವೆ ಮಾಡ್ಕೊಡ್ತೀವಿ. ಆ ಟೋಟಲ್ ಸ್ಟೇಷನ್ ಸರ್ವೆಯಲ್ಲಿ ಬೌಂಡ್ರಿ ಇರುತ್ತೆ, ಆ ಬೌಂಡ್ರಿ ಏರಿಯಾ ಎಷ್ಟು ಬರ್ತಾ ಇದೆ ಮತ್ತು ಅದರ ಅಳತೆ ಏನು ಅಂದರೆ ಲೆವೆಲ್ಸ್ ಏನು ಬರುತ್ತೆ, ರೋಡ್ ಲೆವೆಲ್ ಏನು ಬರುತ್ತೆ, ಡ್ರೈನ್ ಎಲ್ಲಿರುತ್ತೆ, ಮತ್ತು ಬೋರ್ವೆಲ್ಸ್ ಎಲ್ಲಿ ಲೊಕೇಟ್ ಆಗುತ್ತೆ. This and all we will get to know by doing topographical survey by total station. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾರೆ, ಈ ರೋಡ್ ನೋಡಿ ಯಾವ ಥರ ಹೋಗ್ತಾ ಇದೆ, ಮತ್ತು ಈ ಲೆವೆಲ್ ಈ ಲೆವೆಲ್ ಎರಡು ಚೆಕ್ ಮಾಡಿ, ಮತ್ತು ಬುಷಸ್ ಏರಿಯಾ ಎಲ್ಲೆಲ್ಲಿ ಬರ್ತಾ ಇದೆ, ಮತ್ತು ಬೋರ್ವೆಲ್ಸ್ ಎಲ್ಲಿ ಬರುತ್ತೆ, ಮತ್ತು ಪೋಲ್ಸ್ ಎಲೆಕ್ಟ್ರಿಕ್ ಪೋಲ್ಸ್ ಎಲ್ಲಿ ಬರುತ್ತೆ, ಎಲ್ಲ ಲೊಕೇಟ್ ಆಗಿದೆ, ಎಲ್ಲ ನಿಮಗೆ ಡ್ರಾಯಿಂಗಲ್ಲಿ ಸಿಕ್ಬಿಡುತ್ತೆ. So this is for topographical survey. Next ಬಂದು ನಾರ್ಮಲ್ ತರ್ಟಿ ಫಾರ್ಟಿ ಸೈಟ್ ಮಾಡಿ.
ಇದು ಚಿಕ್ಕ ಚಿಕ್ಕ ಸೈಟ್ಗಳಿಗೆ ತರ್ಟಿ ಫಾರ್ಟಿ ಸೈಟು ನೋಡಿ. Example example thirty forty site ಅನ್ಕೊಂಡಿರ್ತಾರೆ, ಬಟ್ ನಾರ್ತಿಗೆ ಇರಲ್ಲ ಅದು.
Okay.
ನಾರ್ತಿಗೆ ನಾವು ಎಕ್ಸಾಕ್ಟ್ ಎಷ್ಟು ಟಿಲ್ಟ್ ಆಗಿದೆ, ಏನಾಗಿದೆ ಅಂದ್ಬಿಟ್ಟು ನಾವು ಅದನ್ನ ತೋರಿಸ್ತೀವಿ. ಎಕ್ಸಾಂಪಲ್ ಇಲ್ಲಿ ನೋಡಿ, ಇದು ಇದು ನಾರ್ತಿಗಿದೆ, ಇದು ಸ್ವಲ್ಪ ಬೆಂಡ್ ಆಗಿದೆ.
ಹ್ಞೂ ಕ್ರಾಸ್ ಇದೆ.
ಅದು ಗೊತ್ತಿರಲ್ಲ ನಮಗೆ.
ಹ್ಞೂ
ನಾರ್ತಿಗಿದೆ ಸೈಟು, ನಾರ್ತಿಗಿದೆ ಸೈಟು ಅಂತ ಅನ್ಕೊಂತಾರೆ, ಬಟ್ ಅದು ನಾರ್ತಿಗೆ ಎಕ್ಸಾಕ್ಟ್ ಆಗಿರಲ್ಲ. ನಾರ್ತಿಗೆ ನಾವೇನು ಮಾಡ್ತೀವಿ, ಟೋಟಲ್ ಸ್ಟೇಷನಲ್ಲಿ ಸರ್ವೆ ಮಾಡಿ ಆ ನಾರ್ತಿಗೆ ಸೆಟ್ ಮಾಡಿ ಅದನ್ನು ನಾವು ಈ ಥರ ರಿಪೋರ್ಟ್ ಕೊಡ್ತೀವಿ, ನಾರ್ತಿಗೆ ಎಷ್ಟು ಟಿಲ್ಟ್ ಆಗಿದೆ ಅಂತ.
ಹ್ಞೂ
ನಿಮ್ಗೆ ಗೊತ್ತಾಗ್ತದೆ,
ಫುಲ್ ಟಿಲ್ಟ್ ಆಗಿದೆ.
ಫುಲ್ ಟಿಲ್ಟ್ ಆಗಿದೆ. ಅದರಲ್ಲಿ ನಿಮಗೆ ಬೌಂಡ್ರೀಸ್ ಆಗಿರ್ಬೋದು, ಹಿಂದೆ ಪ್ರಾಪರ್ಟಿ ಎಷ್ಟು ಸೈಜಸ್ ಇದೆ, ಮತ್ತು ಇದು ಸೈಜ್ ಎಷ್ಟಿದೆ, ಡ್ರೈನ್ ಎಲ್ಲಿದೆ, ಇದೆಲ್ಲ ನಿಮ್ಗೆ ಇನ್ ಡೀಟೇಲ್ ಆಗಿ ಸಿಗುತ್ತೆ. So for for more information you can contact Universal Land Survey and Soil Testing Lab. Contact number below.
Sir, contact number ಒಂದ್ಸಲ ಹೇಳ್ತೀರಾ?
Sir, contact number nine five three five seven eight three nine zero nine, nine five three five seven eight three nine zero nine.
Thank you sir.
Thank you.
ಮೂಲೆ ಮೂಲೆಯಿಂದ ಬರ್ತಕ್ಕಂಥ ರೈತರಿಗೆ ಕೂಡ ಮಾಹಿತಿ ಸಿಗ್ತಕ್ಕಂಥ ಒಂದು ಏಕೈಕ ಸ್ಥಾನ ಆಗಿರ್ತದೆ. ಹೆಚ್ಚು ಹೆಚ್ಚು ರೈತ ಬಾಂಧವರು ಈ ಈ ವಿಶ್ವವಿದ್ಯಾಲಯದ ವಲಯ ಕೃಷಿ ಸಂಶೋಧನಾ ಕೇಂದ್ರ ವಿ ಸಿ ಫಾರಂ ಮಂಡ್ಯಕ್ಕೆ ಭೇಟಿ ಮಾಡಿ ಹೆಚ್ಚು ಮಾಹಿತಿಗಳನ್ನು ತಿಳ್ಕೋಬೇಕಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.
ವಾಗುತ್ತದೆ. ಬೇಸಾಯ ಖರ್ಚಿನಲ್ಲಿ ಉಳಿತಾಯ. ಹತ್ತಿ ತಳಿಗಳು ಬಿ ಸಿ ಎಚ್ ಮೂವತ್ತೆರಡು, ಬಿ ಟಿ ಹತ್ತು, ಬಿ ಸಿ ಎಚ್.
ಸರ್, ಅದರಲ್ಲೇ ಬೇರೆ ಬೇರೆ ಥರ ಇದೆ ಸರ್. ಇದು ಮರ ಕಟ್ ಮಾಡಿ.
മാഷ് നമ്മളെ കാഴ്ചപ്പാടൊന്നും അങ്ങനത്തെ ഒരാളല്ലായിരുന്നു. ഞാനിപ്പോൾ ഇങ്ങനെ നിങ്ങൾ പറയുമ്പോഴാണ് മാഷടുത്ത് ഇങ്ങനത്തെ ഒക്കെ ഇതുണ്ടെന്ന് അറിയുന്നത്. നമ്മൾ ഇല്ലല്ല, അത് ഒരുപാടായില്ലല്ലോ, സമയമായി.
ಸರ್, ನನ್ನ ಹೆಸರು ಚಂದನ್ ಕುಮಾರ್ ಅಂತ.
ಹ್ಞೂ
ಆ, ನಮ್ಮ company name K Kumar agriculture products ಅಂತ. ಇದು ದೋಟಿ ಅಂತ ಸರ್. ಇಪ್ಪತ್ತು ಫೀಟ್ ಇಪ್ಪತ್ತು ಫೀಟು ಉದ್ದ ಇರುತ್ತೆ. ಇದು ಮಲ್ಟಿಪರ್ಪಸ್ ಸರ್. ತೆಂಗಿನ ಮರ ಅಡಿಕೆ ಕೊಯ್ಲಿಕ್ಕೆ, ಆ, ಆಮೇಲೆ ತೆಂಗಿನ ತೆಂಗಿನಕಾಯಿ ಕೊಯ್ಲಿಕ್ಕೆ, ಅಡಿಕೆ ಕೊಯ್ಲಿಕ್ಕೆ ಮಲ್ಟಿಪರ್ಪಸ್. ಆಮೇಲೆ ಮ್ಯಾ ಮಾವಿನ ಹಣ್ಣು ಕಟ್ ಮಾಡ್ಲಿಕ್ಕೆ ಮ್ಯಾಂಗೋ ಬಕೆಟ್ ಬರ್ತದೆ ಇದಕ್ಕೆ ಆ್ಯಡ್ ಆಗಿ. ಇದನ್ನ ಯೂಸ್ ಮಾಡ್ಕೋಬೋದು. ಇದು ನಮಗೆ ಯಾವ ಸೈಜ್ ಬೇಕಾದ್ರೂ ಸೈಜ್ ವೈಸ್ ನಾವು ಲಾಕ್ ಮಾಡ್ಕೋಬೋದು. ಅಂದರೆ ಓಪನ್ ಮಾಡಿ ತೋರಿಸ್ಬೇಕಾ? ಆಮೇಲೆ ಇದು ಕರೆಂಟ್ ಪ್ರೂಫ್ ಸರ್. ಅದಕ್ಕೋಸ್ಕರ ಇದು ಪ್ಲಾಸ್ಟಿಕ್ ಕೋಟಿಂಗ್ ಕೊಟ್ಟಿರ್ತಾರೆ. ಈ ಥರ ನಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಇದನ್ನ ಲಾಕ್ ಮಾಡ್ಕೋಬೋದು.
ಓಕೆ.
ಆ ಮುಂದೆಗಡೆ ಬಕೆಟು ಹಾಕೋಬೋದು ನೀವು, ಮಾವಿನಕಾಯಿ ಕೀಳಲಿಕ್ಕೆ ಬಕೆಟ್ ಹಾಕೋಬೋದು.
ಹಾಂ ಸರ್, ಬಕೆಟ್ ಹಾಕೋಬೋದು. ಅಲ್ಲಿದೆ.
ಓಕೆ, ಅದು ಕೂಡ ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಇದನ್ನು ಮಾಡ್ಬೋದು.
ಹಾಂ ಸರ್.
ಮತ್ತು ಅದಕ್ಕೆ ಕುಡ್ಲು ಬೇಕಾದ್ರೆ ಹಾಕೋಬೋದಾ?
ಸರ್ ಕುಡ್ಲು ಅಂದರೆ ಇದು ಹೋಲ್ ಇರ್ಬೇಕು ಸರ್,
ಜೊಲ್ಲೆ ಜೊಲ್ಲೆಗೆ ಆಗಲ್ವಾ
ಓಕೆ
ಫ್ಲ್ಯಾಟ್ ಸರ್.
ಸೆಳಿಯಕ್ಕೆ?
ಹಾಂ ಸರ್, ಇದು ಅದು ದೋಟಿ ಸರ್, ಇದು ದೋಟಿ ದೋಟಿ ಅಂದರೆ ಗಣ ಅಂತ, ಗಣಗಳಂತಿಲ್ಲ ಕನ್ನಡದಲ್ಲಿ, ಆ ಥರ ಸರ್.
ರೋಟಿ. ಹಾಂ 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 ಎಲ್ಲಿ ಅದಕ್ಕೆ ಹಾಕೋದು? ಇದೇ ಇಟ್ಟಿಲ್ಲ ಕುಡ್ಲು ಒಳಗಡೆ ಫಿಕ್ಸ್ ಮಾಡೋಕ್ಕೆ ರೋಟಿ.
ರೋಟಿನ ಇದು ಕೊನಗತ್ತಿನ ಕೊನಗತ್ತಿ ತಗೋಬೇಕು ಸರ್, ಸಪ್ರೇಟ್ ಇರುತ್ತೆ.
ಹಾಂ, ಫಿಕ್ಸ್ ಮಾಡ್ಬೋದಾ ಒಳಗಡೆ ಹಾಕಿ?
ಹಾಂ ಸರ್, ಅಂದರೆ ಇದು ಸರ್ ಹೋಲ್ ಇರುತ್ತೆ, ಇದಕ್ಕೆ ಹ್ಯಾಂಗ್ ಮಾಡ್ಕೋಬೇಕು, ಈ ಹೋಲಿಗೆ ಹ್ಯಾಂಗ್ ಮಾಡಬೇಕು.
ಹಾಂ ಹಾಂ
ಓಕೆ, ನೆಕ್ಸ್ಟ್ ಹೇಳಿ.
ಎಷ್ಟು ಲೆಂತ್ ಐತೆ ಇದು?
Twenty feet sir.
Twenty feet.
Sir ಹೆಸರು ಬಂದು ಜಾಕ್ಫ್ರೂಟ್ ಕಟರ್ ಅಂತ. ಹಲಸಿನ ಹಣ್ಣು ಈ ಥರ ದೊಡ್ಡ ದೊಡ್ಡ ಹಣ್ಣುಗಳನ್ನೆಲ್ಲ ಆ ಕೊಯ್ಲಿಕ್ಕೆ ಅದೇ ಕಟ್ ಮಾಡಲಿಕ್ಕೆ ತೊಂದರೆ ಆಗುತ್ತೆ ಅಂತ ಇದ್ರ ಮೇಲೆ ಇಟ್ಟು ಜಸ್ಟ್ ಇದನ್ನ ಪ್ರೆಸ್ ಮಾಡಿ ಲಾಕ್ ಮಾಡಿದ್ರೆ ಕಟ್ ಆಗುತ್ತೆ ಸರ್.
ಕಟ್ಟಾಗುತ್ತೆ, ಕೈಗೆಲ್ಲ ಹಾಲಾಗಲ್ಲ.
ಹಾಂ, ಹಾರ್ಡ್ ಆಗಲ್ಲ.
ಹಾಂ,
ಆಮೇಲೆ
Copra, copra, coconut, elani.
Courier number ಕೇಳ್ತಾನೆ
This office number also get the courier. Which item is want? You showing the number and photo. Then after you courier charge is coming. Sixty rupees, huh? Minimum starting. Minimum sixty rupees starting. Then K G you up. Weight, weight dependent for the weight.
Sir, courier available ಇದೆ ಇದು.
ನೀವು ಆನ್ಲೈನಲ್ಲಿ ಸಪ್ಲೈ ಕೊಡ್ತೀರಾ?
ಹಾಂ, ಆನ್ಲೈನಲ್ಲಿ ಸರ್.
ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತಾ ನಿಮ್ಮದು?
ಹಾಂ ಸರ್, ಹೌದು
ಓಕೆ, ನಿಮ್ಮ ಆಫೀಸ್ ಅಡ್ರೆಸ್ಸು?
ಸರ್. ಇದು ಕೇರಳದಲ್ಲಿ ಪಲಕ್ಕಾಡ್ ಅಂತ, ಶೋರ್ನೂರ್ ಅನ್ನೋ.
ಪಾಲ್ಕಾಡು.
ಹಾಂ, ಪಲಕ್ಕಾಡ್.
ಹಾಂ, ಓಕೆ. ಆಫೀಸ್ ಅಡ್ರೆಸ್ ಹೇಳಲಿಕ್ಕಾಗುತ್ತೆ? ಮೊಬೈಲ್ ನಂಬರ್ ಹೇಳಿ.
Six three double six four seven two seven three six six three double six four seven two seven.
ಮತ್ತೊಂದು ಸಲ ಹೇಳಿ. WhatsApp ಅದರಲ್ಲೇ ಇದೆಯಾ?
ಹಾಂ ಸರ್, ಹೌದು.
ನೀವೇನಾರು ಅಕಸ್ಮಾತ್ ಅವ್ರು ಏನಾರು ಆಯ್ ಅಂತ ಹಾಕಿದ್ರೆ ನೀವು ಪ್ರಾಡಕ್ಟ್ ಬ್ರೋಚರ್ ಕಳಿಸ್ತೀರಾ?
ಹಾಂ ಸರ್, ಖಂಡಿತ.
ಬ್ರೋಚರ್ ಕಳಿಸ್ತೀರಾ? ಅದು ಎಷ್ಟಿದೆ ಅಮೌಂಟು ಹೇಳಿದ್ರೆ?
ಹಾಂ ಸರ್, ಅದು ಕಾಸ್ಟ್ ಏನಿದೆ ಅದು ಅದ್ರ ಮೇಲೆ ಚಾರ್ಜ್ ಮಾಡ್ತೀವಿ ಸರ್.
ಹ್ಞೂ, ಓಕೆ, thank you.